Let's go.
ಇಲ್ಲಿ ಗಟ್ರ ಇಲ್ಲ ಹೋಗಕ್ಕೆ. ಓ, ಇಲ್ಲೇ ಒಂದು ಸ್ವಲ್ಪ ಇದೆ ಗಟ್ರ. ವಿಡಿಯೋ ಮಾಡ್ತಿದ್ಯಾ?
ಹಾ.
ಹೋ. ಹಾ, ಇನ್ನು ಸ್ಪೀಡ್ ಆಗ್ಬೋದು.
ಯಪ್ಪ.
ಅಪ್ಪ. ನನ್ನ ಫಸ್ಟ್ ಬಿತ್ತ ಮಾರ್ರೆ ಎಲ್ಲ.
ಯಪ್ಪ.
ಮುಖದೊಳಗೆಲ್ಲ ಇತ್ತು. ಅವರೇನು ಮರನ ತಗೊಂಡ್ ಬರ್ತಿದ್ದಾರೆ ಆಟೋದಲ್ಲಿ. ಫುಲ್ ಫುಲ್ ಫಿಲಪ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಗ್ಯಾಪ್ ಬರೋದಿಲ್ಲ.
ಅದೇ.
ಇನ್ನೂ ಇದ್ರೆ ನಮ್ಮ ಮೇಲ್ಗಡೆ ಟಾಪಲ್ಲಿ ಹಾಕ್ತಿದ್ರು ಅನ್ಸುತ್ತೆ. ಓ, ಬಂದ್ಬಿಡ್ತು ಅಷ್ಟಕ್ಕ. ಅಭಿಜ್ಞ ಇರ್ಬೇಕಿತ್ತಲ್ಲ.
ಆ?
ಅಭಿಜ್ಞ ಇರ್ಬೇಕಿತ್ತು.
ಆ. ಅವ್ರು ಬೇಗ ಹೋಗ್ಬಿಟ್ರು.
ಅವರು ಈಗ ನಾನು ಬಂದೆ ಅಲ್ಲ, ಮನೆಯಿಂದ ಹೊರಡ್ಬೇಕಾದ್ರೆ ರೀಚ್ ಆಗಿದ್ದು ಅಷ್ಟೇ ಅಂತ.
ಹಾ. ಹೌದಾ?
ಹಾ.
ಉಡುಪಿಯಿಂದ ದೂರ, ಬೆಂಗಳೂರಿಂದ ಆರಾಮ್ ಒಂದ್ ರಾತ್ರಿಲಿ ಮುಟ್ಟಬಹುದು.
ಹಾ, ಹೌದು. ಹೌದಾ, ನಾನು ನಿನ್ನೆ ವಿಡಿಯೋ ಕಾಲ್ ಮಾಡ್ದೆ ಅಲ್ಲ, ಅವಳು ಫಸ್ಟು ಆಕ್ಟಿವ್ ಆಗಿದ್ಲು.
ಹಾ. ಹಾ.
ಫುಲ್ಲು ಕಾಮಿಡಿ ಮಾಡ್ಕೊಂಡು ನನ್ನ ಜೊತೆ, ಮಮ್ಮಿ ಜೊತೆ ಮಾತಾಡಿದ್ಲಲ್ಲ, ಆಮೇಲೆ ಫುಲ್ ಡಲ್ ಆಗಿಬಿಟ್ಲು ಅವಳು.
ಹಾ. ಹಾ.
ಆಮೇಲೆ ಆಮೇಲೆ ಬಸ್ಸೇ ಬಂದ್ಬಿಡ್ತಾ. ಅವಳು ಹಾಯ್ ಬಾಯ್ ಏನು ಹೇಳಲಿಲ್ಲ, ಸೀದಾ ಬಸ್ ಹತ್ಕೊಂಡು ಒಳಗೆ ಹೋಗ್ಬಿಟ್ಲು.
ಹೌದಾ?
ಹಾ, ಅವಳಿಗೆ ಅನಿಸ್ತಿತ್ತು ಮತ್ತೆ ಅಲ್ಲಿಗೆ ಹೋಗ್ಬೇಕಲ್ಲ ಮಾರ್ರೆ ಅಂತ.
ಕೊಡ್ಬೇಕಾ ಇವರಿಗೆ?
ಇಲ್ಲ, ನಮ್ಮ ಸ್ಕೂಟಿ ಅಲ್ಲ.
ಹಾ.
ಯಪ್ಪ.
ಬ್ಯಾಗ್ ಎಲ್ಲಿಡೋದು?
ಬ್ಯಾಗ್ ಹಾಕೊಂಡು ಹೋಗೋಣ.
ಹಾಕೊಂಡೇ ಹೋಗೋಣ.
ಹಾ, ಹಾಕೊಂಡು ಹೋಗೋಣ. ಮತ್ತೆ ಯಾರೋ ತಗೊಂಡೋದ್ರೆ.
ಅದೇ. ಯಬ್ಬ, ಏನು ಇಷ್ಟ ಆಗ್ಬಿಟ್ಟಿದೆ ನೀರು.
ಈಗ ಹಾರಿ ಲಾಂಗ್ ಜಂಪ್ ಆಗ್ತಿತ್ತು ನಮ್ದು ನೋಡ್ದಿದ್ರಕ್ಕೆ.
ನೀರೇನು ಇಷ್ಟ ಆಗಿದೆ?
ಮಳೆ ಅಲ್ಲ, ಅಲ್ಲಿದ್ದು ಮಣ್ಣು ಇಲ್ಲಿಗೆ ಬಂದುಬಿಟ್ಟಿದೆ ಮರೆಯ. ಓ ಗಾಂಧಿ ನೋಡು, ಎಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಕನ್ನಡಕ ಹೋಳಾಗಿದೆ, ನನ್ ತಂದು ಕೊಡ್ಲೆ? ನಾನು ಸಣ್ಣದಾಗುತ್ತೆ ಅನ್ಸುತ್ತೆ. ತನೀಶ್, ಹಾಯ್. ಎಷ್ಟು ನೀರಿದೆ ನೋಡು, ಎಷ್ಟು ಸ್ಪೀಡಲ್ಲಿ ಬರ್ತಿದೆ. ಅಲ್ಲಿ ಹೋಗಕ್ಕೆ ಬಿಡಲ್ಲ ಮತ್ತೆ ಕೆಳಗಡೆ.
ಎಳ್ಕೊಂಡೇ ಹೋಗ್ಬಿಡ.
ಹೌದು. ಬ್ಯಾಗಲ್ಲಿ ಬಟ್ಟೆ ಇದೆಯಾ? ಫುಲ್ ಬಟ್ಟೆ ಇದೆಯಾ?
ಏನು ಬಟ್ಟೆ ಇಲ್ಲ.
ನಿನ್ನ ಬ್ಯಾಗಲ್ಲಿ?
ಇಲ್ಲ.
ಮತ್ತೆ?
ಬರೀ ಒಂದು ಚಡ್ಡಿ.
ಚಡ್ಡಿ ಮಾತ್ರ?
ಮನೇಲಿ ಹಾಕೋ.
ಇವರೇನೋ ಮಾಡ್ತಾ ಇದ್ದಾರೆ ಇಲ್ಲಿ. ಏನೋ ಫಿಶ್ ಬಂದಿದೆ ಇರ್ಬೇಕು.
ಏನಕ್ಕೆ ಹಿಂಗೆ ನೆಟ್ ಹಾಕ್ತಿದಾರೆ?
ಅದು ಯಾರು ಹೋಗ್ಬಾರ್ದಂತ.
ಮಳೆ ಟೈಮ್ ಹಿಂಗೆ ಮಾಡ್ತಾರೆ.
ಹಾಂ. ನಂಗೊಂದು ಡೌಟ್. ಅದು ಸಮುದ್ರದ ನೀರಿದೆಯಲ್ಲ, ಫುಲ್ ಇಲ್ಲಿ ತನಕ ಬಂದಿತ್ತು ಅನ್ಸುತ್ತೆ. ಮಣ್ಣೆಲ್ಲ ಇದೆ ಇಲ್ಲಿ.
ಅದೇ, ಮಣ್ಣೆಲ್ಲ ಇಲ್ಲೇ ಬಂದಿದೆ. ಅದಕ್ಕೆ ಅವ್ರು ಬಿಡಲ್ಲ ಅಲ್ಲಿ ಹೋಗಕ್ಕೆ.
ಈ ಬೀಚ್ ಅಷ್ಟೇನು ಕ್ಲೀನ್ ಇಲ್ಲ ಅಲ್ಲ?
ಹಾ, ಮಟ್ಟು ಬೀಚ್ ಚೆನ್ನಾಗಿತ್ತು.
ಈಗ ಹೋದ್ರೆ ತರ ಬಿಡ್ತಾರಲ್ಲಿ.
ಬಿಡ್ತಾರ?
ಹಾ, ಹಿಂಗೆ ಇರುತ್ತೆ. ಅದು ಬಿಡ್ತಾರೆ ಒಂಚೂರು ಹೋಗಕ್ಕೆ.
ಅದು ಗೌರ್ಮೆಂಟ್ ಇದಲ್ಲ ಅಲ್ಲ?
ಹಾ, ಆದ್ರೆ ಎಷ್ಟು ಕ್ಲೀನ್ ಇರುತ್ತೆ ಗೊತ್ತಾ ಅಲ್ಲಿ ನೀರು? ಟ್ರಾನ್ಸ್ಪರೆಂಟ್ ಆಗಿ.
ಹೌದಾ?
ಎಂತ ಮರಿ ಇಲ್ಲಿ ಬಂದು ಕೂತಿದ್ದ?
ಮಂಗ.
ನಾಯಿ ಎದುರೇ ಹೋಯ್ತು. ನಾಯಿ ಜೊತೆ ನೀನು ಎದುರೇ ಹೋದೆ ಮಂಗ.
ನಾ ಎಲ್ಲಿ ಕಚ್ಚಕ್ ಬರುತ್ತಂತ ಅನ್ಕೊಂಡೆ ಮಾರ್ರೆ.
ಇವಳೆಂತ ಮರ ಹಿಂಗೆ ನಗರ್ತಲ್ಲಿ. ಅವಳು ಅನ್ಕೊಂಡು, ಓ, ನಂದು ವಿಡಿಯೋ ಬರ್ತಾ ಇದೆ ಚೆನ್ನಾಗಿ ಅಂತ.
ಹಿಂಗೆ ಹೋಗೋಣ.
ಹಾ.
ಅಲ್ಲಿ ಟ್ರಾಫಿಕ್ ಅಷ್ಟು ಸುಮಾರು ಇರುತ್ತೆ, ಮತ್ತೆ ರೋಡ್ ಸರಿ ಇಲ್ಲ ಮರ್ರೆ.
ಇದೆಯಾ ರೋಡ್?
ಇದು ನಾವು ಬಂದಿದ್ದು ರೋಡ್, ನಿಮ್ಮ ಮನೆ ರೋಡ್.
ಇಲ್ಲ.
ಹೌದಾ?
ಆ side?
ಆ ಕಡೆ ಸೈಡ್ ಅಲ್ಲ, ನನಗೆ ರೋಡೆಲ್ಲ ಗೊತ್ತಾಗ್ತಿಲ್ಲ ಮರಿ.
ಇದೆಲ್ಲಿಗೆ ಹೋಗುತ್ತೆ ಮಾರ್ರೆ ಈಗ?
ಇದು ಅಲ್ಲಿಗೆ ಹೋಗುತ್ತೆ.
ಹೌದಾ?
ಟೆಂಪಲ್ ಎದುರುಗಡೆ. ಯಪ್ಪ, ಇದೆಂತ ಸೇತುವೆ ಇಷ್ಟು ಸ್ಮಾಲ್ ಇದೆ.
ನಾ ಲೆಫ್ಟ್ ತಗೊಂಡಲ್ಲ, ಆ ಸೈಡಿಂದ ಹೋದ್ವಿ.
ಹಾಂ, ಹಿಂಗೆ ಹೋಗಿದ್ದು.
ಇಲ್ಲ, ನಾವು ಹಂಗೆ ಹೋದ್ವಿ.
ಅದೇ, ಹಿಂಗೆ ಹಿಂಗೆ ಹೋಗಿ.
ಹಾಂ.
ಹಿಂಗೆ ನೀರು ನಿಂತಿರುತ್ತಲ್ಲ, ಹೋಗಕ್ಕೆ ಹೆದರಿಕೆ ಆಗುತ್ತೆ ಮಾರ್ರೆ, ಸ್ಪೀಡ್.
ಹಾ, ಹೊಂಡ ಇರ್ಬೋದು.
ಹೊಂಡ ಇರೋದು ಗೊತ್ತಾಗಲ್ಲ, ಮತ್ತೆ ಸ್ಕಿಡ್ ಪಾಚಿ ಇರುತ್ತಲ್ಲ, ಗ್ರೀನ್ ಎಲ್ಲ ಸ್ಕಿಡ್ ಆಗ್ಬಿಡ್ತವೆ ಅಂತ. ಹಾಂ, ಇನ್ನು ಸ್ಟಾಪ್ ಮಾಡಿ ಅಲ್ಲಿ.
ಅಪ್ಪ, ಹಾಂ, ಹಿಂಗೆ ಹೋಗ್ತಿದ್ವಿ.
ಹಾಂ.
ಅಲ್ಲಿ ನೋಡಿದ್ರೆ, ಹಾಂ, ಆ ವಿಂಡೋ ತೆಗ್ದು ಹಿಂಗೆ ನೋಡ್ತೀನಿ, ಅವಳು ಆಜಕಿ ರಾತ್ ಸಿಂಗ್ ಮಾಡ್ತಿದ್ದಾಳೆ. ಮಮ್ಮಿ ಹೇಳ್ತಿದ್ದಾರೆ, ಎಂತ ಜನ ಮಾರ್ರೆ, ಗಣಪತಿ ಇಟ್ಟಿದ್ದಾರೆ ಅಲ್ಲಿ, ಆಜಕಿ ರಾತ್ ಸಿಂಗ್ ಮಾಡ್ತಿದ್ದಾಳೆ.
ಅಲ್ಲ, ಈ ಸಲ ಒಂದು ಏನು ಗೊತ್ತಮ್ಮಯ್ಯ, ಡಿಜೆ ಬ್ಯಾನ್ ಮಾಡಿದ್ರಲ್ಲ, ಅದು ಒಳ್ಳೆ ಆಯ್ತು.
ಹೌದಾ?
ಹಾ.
ಹಾಂ.
ಮೆರವಣಿಗೆಗಾಗ್ಲಿ, ಅದು ಗಣಪತಿ ಕೂರಿಸ್ತಾರಲ್ಲ, ಅಲ್ಲಿ ಡಿಜೆ ಹಾಕಂಗಿಲ್ಲ, ಫೈನ್ ಹಾಕ್ತಾರೆ ಸರ್.
ಹೌದಾ?
ಹಾ.
ವಿಸರ್ಜನೆ ಆಗುವಾಗ?
ಡಿಜೆ ಬೇರೆ ಸಾಂಗ್ ಎಲ್ಲ ಹಾಕ್ಬೋದು.
ಹಾಂ.
ಆದ್ರೆ ಡಿಜೆ ಇದು ಪಿಕ್ಚರ್ ಬದ್ದೆಲ್ಲ ಡಿಜೆ ಎಲ್ಲ ಹಾಕಂಗಿಲ್ಲ.
ಹೌದಾ?
ಹಾ.
ಮಾಡಿದ್ರ?
ಹೌದು.
ಯೂಟ್ಯೂಬಲ್ಲೆಲ್ಲ ಸಿಗುತ್ತಲ್ಲ ಆದ್ರೂ ಡಿಜೆ.
ಹಾ, ಈಗ ಹಾಕಂಗಿಲ್ಲ ಅದು.
ಹಾಕಿದ್ರೆ ಎಂತ ಮಾಡ್ತಾರೆ? ನಾವು ಪೇ ಮಾಡಲ್ಲ ಅಂತ ಹೇಳಿದ್ರೆ? ನಾವು ಪೇ ಮಾಡಲ್ಲ ಅಂದ್ರೆ? ನಾ ಬರಲ್ಲ ಅಂತ ಹೇಳಿದ್ರೆ? ನನ್ನ ಹೇಳ್ಬೇಡಿ ಅಂತ ಹೇಳಿದ್ರೆ?
ಕಾಲಿಗೆ ಅಗಲ ಮಾಡಿ ಒಳಗೆ ಇಷ್ಟು ಕೊಟ್ಟು ರೋಡ್ ತುಳಿಸಿ ಬಿಡ್ತಾರೆ.
ಏನ್ ಗೊತ್ತಾ, ನಿನ್ನೆ ನಾನು ವಿಡಿಯೋ ನೋಡಿದ್ದು, ಒಂದು ಗಣ ಇಲ್ಲ ಲೋಕಲ್ ಗಣೇಶ ವಿಸರ್ಜನೆಗೆ ಡಿಜೆ ಹಾಕಕ್ಕಿಲ್ಲಲ್ಲ. ಹಾ, ಅವನು ಡಿಜೆ ಹಾಕಕ್ಕೆ ಇಲ್ದಿದ್ದು ಪರವಾಗಿಲ್ಲ, ಹಂಗೆ ಕುಣಿತೀನಿ ಅಂತ ಮಳೆ ಬರ್ತೀವಿ, ಫುಲ್ ಚಂದಾಗಿ ಕುಣಿತಾನೆ ಇದ್ದಾನೆ. ಎಂತ ಕುಣಿತಾನೆ ಅಂತ ಅವನಿಗೂ ಗೊತ್ತಿಲ್ಲ. ಮತ್ತೊಂದು ವಿಡಿಯೋ ನೋಡಿದ್ದೆ, ಅದ್ರಲ್ಲೂ ಹಂಗೆ. ಅವನು ಡಿಜೆ ಹಾಕಿರ್ಲಿಲ್ಲಲ್ಲ, ಅವನು ಏನ್ ಮಾಡ್ತಾನೆ ಗೊತ್ತಾ? ಅದು ಬಡಿತಾರಲ್ಲ ಬ್ಯಾಂಡ್, ಬ್ಯಾಂಡ್ ಒಟ್ಟಿಗೆ ಗಂಟೆ ಮಣಿ ಇದೆಯಲ್ಲ, ಗಂಟೆ ಮಣಿ ಕುಣಿತಾನೆ, ಡೈ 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 ಮಾಡ್ತಾನೆ.
ನಾನು ನೋಡಿದ ಅದೇ ದಿವಸ, ಗಣೇಶ ಚತುರ್ಥಿ ದಿವಸನೇ ವಿಸರ್ಜನೆ ಆಗತ್ತಲ್ಲ ರಾತ್ರಿ ಟೈಮ್.
ಹೌದು.
ನಾ ಎರಡು ನೋಡಿದಲ್ಲ ಅದೇ ದಿವಸ ನಾವು ವಾಪಸ್ ಬರುವಾಗ. ಅಲ್ಲಿ ನಿಮ್ದು ದುರ್ಗಾ ಇದೆಲ್ಲ ಆಗಿ.
ಹಾ, ಹೌದು.
ಅಲ್ಲಿ ವಾಪಸ್ ಬರುವಾಗ ಎರಡು ಗಣಪತಿ ಹೋಗ್ತಿತ್ತು. ಅವ್ರು ಹುಲಿ ವೇಷದವ್ರು ಮಳೆಯಲ್ಲೇ ಮಾಡ್ತಿದ್ದಲ್ಲ.
ಫಸ್ಟ್ ಒಂದಿತ್ತು ಅದು ಅಲ್ಲ, ಅಲ್ಲ ಥಿಯೇಟರ್ ಹತ್ರ. ಫಸ್ಟ್ ಅವು ಬಸ್ಸಲ್ಲಿ, ಬಸ್ ಒಳಗೆ ಇದ್ರು ಬಡಿತಿದ್ರು.
ಹೌದಾ, ಅವ್ರು ಮಳೆ ಅಂತ ಬಂದಿಲ್ಲ.
ಹಾ, ಹೌದು.
ಇನ್ನೊಂದು ಇವ್ರು ಮಳೆಯಲ್ಲೇ ಮಾಡ್ತಿದ್ರು.
ಹಾ, ಕೆಲವ್ರದ್ದು ವೇಷನೇ ಹೋಗ್ಬಿಡ್ತಿದ್ರು. ಯಪ್ಪ, ಎಂತ ಸಪುರ ಸೇತುವೆ ಇದು ನೋಡು. ನೀರು ಫುಲ್ ಆಗಿಬಿಟ್ಟಿದೆ ಮಾರ್ರೆ. ಸ್ನಾನ ಮಾಡಿದ್ರೆ ಇಲ್ಲ ಮಾಡ್ಬೋದು.
ಅದೇ.
ಹುಟ್ಟಿ ಇರ್ತಿದ್ದು ಇಲ್ಲ, ಹಾರಿ ಬಿಡ್ತಿದ್ಲು ಅನ್ಸುತ್ತೆ. ಹಿಂದ್ಗಡೆ ಬಂತು ಒಬ್ಬ ಆಂಟಿ ಬಂತು.
ಆಂಟಿ?
ಹಿಂದ್ಗಡೆಯಿಂದ.
ಆಂಟಿ ಹಾರ್ನ್ ಹಾಕ್ತಿದ್ದಾರೆ.
ಹಾ.
ಅಬ್ಬಾ.
ಸೈಡ್ ಬಿಟ್ರೆ ಬೇಡ ಮಾರ್ರೆ, ಗುದ್ದಿದ್ರೆ ಮತ್ತೆ. ಬೇರೆ ಆಂಟಿ ಬೇರೆ, ಅದು ಗುದ್ದಿ ಬಿಟ್ರೆ ಮಾರ್ರೆ, ಲೇಡೀಸ್ ಆದಾಗ ಹೆದರಿಕೆನೇ ಆಗುತ್ತೆ. ಹೆಂಗೆಲ್ಲ ಬರ್ತಾರೆ ಮಾರ್ರೆ, ಗೊತ್ತೇ ಆಗಲ್ಲ. ಹಾ, ಇಲ್ಲಿ ಕಟ್ ಮಾಡಿ ಇನ್ನೊಂದು ವಿಡಿಯೋ ಮಾಡಿ. ನಮ್ದು ಸೆಕೆಂಡ್ ಒನ್ ವಿಡಿಯೋ ಇತ್ತಲ್ಲ, ದೊಡ್ಡದು 4 ನಿಮಿಷದ್ದು. ಅದು ವಿಡಿಯೋ ಸಖತ್ ಬಂದಿತ್ತು.
ಹೌದು.
ಆದ್ರೆ ಹಾಕಕ್ಕಾಗಲ್ಲ ಮಾರ್ರೆ ಇನ್ಸ್ಟಾಗ್ರಾಮ್ಗೆ. ಇನ್ಸ್ಟಾಗ್ರಾಮ್ಗೆ ಹಾಕಿದ್ರೆ ಒಳ್ಳೆ ಆಗ್ತಿತ್ತು. ಅದಕ್ಕೆ ಹೋಗ್ಲಿ ಅಂತೇಳಿ ಯೂಟ್ಯೂಬ್ಗೆ ಹಾಕಿಬಿಟ್ಟೆ. ಫಸ್ಟಿಗೆ ನೋಡುದು ಪುನೀತ್ ಇದು ಹಾಕಿದ್ದು ಟೈಪಲ್ಲಿ.
ಹಾ, ನೋಡ.
ನಂದು ಇದು ಹೆಸರು ಚೇಂಜ್ ಮಾಡಿಬಿಟ್ಟೆ.
ಚಾನೆಲ್.
ಚಾನೆಲ್ ಹೆಸರು. ನಾವೊಂದು ಹಿಂಗೆ ಬರ್ತೀಯಲ್ಲ, ನಾವೀಗ ಹೋಗ್ತೀವಲ್ಲ ಹಿಂಗೆ, ಹಿಂಗೆ ಎಲ್ಲ ವಿಡಿಯೋ ಮಾಡೋಣ, ಗಮ್ಮತ್ತಾಗುತ್ತೆ. ಹುಟ್ಟಿ ಅಂದ್ರೆ ಇನ್ನೂ ಗಮ್ಮತ್ತಾಗುತ್ತೆ. ಸ್ವಲ್ಪ ಜೋರ್ ಮಳೆ ಬಂದ್ರೆ ಈ ಬ್ರಿಡ್ಜ್ ಮುಳುಗೋಗುತ್ತೆ ಅಷ್ಟೇ.
ಅದೇ.
ನೋಡು, ಇಷ್ಟು ಇಲ್ಲಿ ಮೇಲೆ ಇಲ್ಲಿ ತನಕ ಬಂದಾಯ್ತು ಅದು ನೀರು.
ಅದೇ.
ಯಪ್ಪ. ಮೊಬೈಲ್ ಗಟ್ಟಿಪ್ಪ ಇಲ್ಲ, ಹಂಪುಗಳು ಜಾಸ್ತಿ ಇದ್ದಾವೆ.
Oh my God. Oh my God.
ಉಯ್ಯಬ್ಬ.
ಎಂತ ಹೊಂಡ ಮರಿ ಇದು ಈ ಹಬ್ಬ. ಇದು ಒಳ್ಳೆ ಹೈ ಜಂಪ್ ಮಾಡ್ದಂಗಿದೆ.
ಈ ಬ್ಯಾಗ್ ಮುಂದೆ ಇಟ್ಕೊ ಮಾರಾಯ, ನಂದು ನನ್ನ ಎಳ್ದೇ ಬಿಡುತ್ತಿದಿಂದ. ಸಕ್ಕದು ಹಿಡಿದೆ.
ಇಷ್ಟು ಸ್ಲೋ ಆದಕ್ಕೆ ಇಷ್ಟು ಹಂಪ್ ಆಗ್ತದೆ, ಇನ್ನು ಸ್ಪೀಡ್ ಆದ್ರೆ ಹೆಂಗಾಗುತ್ತೆ?
ಅಷ್ಟೇ, ಮುಗೀತು. ಆ್ಯಕ್ಚುಲಿ ಸ್ಪೀಡ್ ಹೋದ್ರೆ ನೀನು ಆ್ಯಕ್ಚುಲಿ ಅದನ್ನೆಲ್ಲ ಅವಾಯ್ಡ್ ಮಾಡ್ತೀಯ. ಎಷ್ಟು ಫಾಸ್ಟ್ ಹೋಗ್ತೀಯ ಅಂದ್ರೆ ಅದು ವೀಲ್ ಕೆಳಗೆ ಹೋಗಲ್ಲ, ಹಂಗಾಗುತ್ತೆ.
ಈ ಗಾಡಿದು ಹೇಳಕ್ಕಾಗಲ್ಲ. ಮತ್ತೆ ನಾವು ಪಾರ್ಸಲ್ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಹಿಮಾಲಯ ಗಾಡಿ ಇದೆಯಲ್ಲ?
ಹಿಮಾಲಯ ಬೈಕ್.
ಅದು ಮಣ್ಣು ಇತ್ತಲ್ಲ, ಫುಲ್ ಗುಡ್ಡ ಹಾಕ್ತಿತ್ತು. ಮಣ್ಣು. ಅದನ್ನೆಲ್ಲ ಹಚ್ಬಿಟ್ಟೆ, ಗೊತ್ತಾಗಿಲ್ಲ. ಆಗ ನಾನು ಬರ್ಬೇಕಾದ್ರೆ ಇದೇ ದಾರಿಲಿ ಬಂದಿದ್ದ. ಒಬ್ಳು ಲೇಡಿ ಮುಂದ್ಗಡೆ ಬಂದಿದೆ ಆಯ್ತಾ ಅಲ್ಲಿ. ಅಲ್ಲಿ ಇದು ನಮ್ಗೆ ಹಂಪಲ್ಲ ಸಿಕ್ತಲ್ಲ, ಅಲ್ಲಿ ಬರ್ತಿದ್ಲು ಅವಳು. ಒಂದ್ಸಲ ಈ ಕಡೆ ಬರ್ತಾಳೆ, ಒಂದ್ಸಲ ಆ ಕಡೆ ಹೋಗ್ತಿದ್ಲು. ಅವಳು ಹೆಂಗೆ ಹೋಗ್ತಿದ್ಲು ಗೊತ್ತಾ? ಹಿಂಗೆ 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 ಮಾಡ್ತಿದ್ದಾಳೆ ಅವಳು. ಅದು ಅವಳದ್ದು ಇದು ಯಾವ್ದು ಗೊತ್ತಾ, ಎಲೆಕ್ಟ್ರಿಕ್ ಗಾಡಿ. ಅದು ಫುಲ್ ಇದೇ ಆಗ್ತಿದೆ ಅವಳಿಗೆ. ಎರಡು ಕಡೆ ಗಣಪತಿ ಇಟ್ಟಿದ್ದಾರೆ.
ಹಾ.
ಎರಡು ಕಡೆ ಗಣಪತಿ ಇಟ್ಟಿದ್ದಾರೆ. ಯಪ್ಪ, ಇದು ನೋಡು, ಒಂದು ಬೆಂಗಳೂರು ಥರ ಇದೆ ಹಂಪಿದು. ಯಪ್ಪ. ಅದು ನೀರಾಗ ಸಿಕ್ತಿದ್ದ?
ಹಾ.
ಅದು ಸ್ಮಾಲ್ ಇತ್ತಲ್ಲ ಅದು. ಹೊಂಡ, ಅದು ನೀರಾಗ ಇಟ್ಟಿದ್ದ ಅವರು.
ಹಾ.
ಏನಾದ್ರು ಮುಚ್ಕೊಂಡಿದ್ದ.
ಅದೇ.
ಮುಂದೆ ಹೋಗ್ಬೋದಿತ್ತು.
ಕ್ರಿಕೆಟ್ ಆಡ್ತಿದಾರಲ್ಲ ಮಾರ್ರೆ. ನಮ್ಮ ಸ್ಕೂಲ್ ಕ್ರಿಕೆಟು ಇಲ್ಲ, ಫುಟ್ಬಾಲು ಇಲ್ಲ.
ಸ್ಟಂಪ್ ಇದೆಯಲ್ಲ, ಸ್ಟಂಪ್. ಪ್ಲಾಸ್ಟಿಕ್ ಸ್ಟಂಪ್ ಅದು. ನಾವು ಇಟ್ಟಿದ್ವಲ್ಲ ಅದು, ನಿಮ್ಮ ಮನೇಲಿ ಇದೆಯಲ್ಲ ಅದು ಪ್ಲಾಸ್ಟಿಕ್. ಅದೇ ಥರ ಇದೆ.
ಯವ್ವ. ಏ, ಬೇಡ ಬೇಡ.
No, no, no.
ಛೀ.
ಬ್ಯಾಕ್ ಸೈಡ್.
ಪ್ಯಾಂಟ್ ಹೋಯ್ತು ಮಾರ್ರೆ.
ಚಡ್ಡಿ ಇದೆಯಲ್ಲ ನಿನ್ನ ಹತ್ರ?
ಹಾ.
ಈಗ ಹೋಗಿ ಪ್ಯಾಂಟ್ ತೆಗ್ದು ಚಡ್ಡಿ ಹಾಕೊಂಡ್ಬಿಡು.
ಹಾ.
tomorrow ನಾಳೆ ಬೇಕಾಗುತ್ತಲ್ಲ.
ಹಾ.
ಒಂದೇ ಜೊತೆ ಇರೋದಾ?
ಹಾ.
ಒಂದೇ ಜೊತೆ ಇಟ್ಕೊಂಡಿದ್ದ?
ಒಂದೇ ಚಡ್ಡಿ.
ಹಂಗೆ ಬೇಕಾದ್ರೆ ಚಡ್ಡಿ ನನ್ನ ಹತ್ರ ಇದೆ.
ಹಾ.
ಸ್ಮಾಲ್ ಚಡ್ಡಿ, ಅದು ಅಂಡರ್ವೇರ್ ಅಲ್ಲ. ಹೋಗಿ ಬರ್ರಿ. ಯಪ್ಪ, ನನಗೆಲ್ಲ ಸೈಡ್ ಹೋಗ್ತಿದ್ದೆ ನೀರಿದೆ ಅಂದ್ಕೊಂಡು. ಈಗ ಮನೆಗೆ ಹೋಗಿ ಅದು ಸ್ವಲ್ಪ ನಾಲ್ಕು ಕಡೆ ಕಾಯಿ ಹೇರಿ ಹಾಕಿದೆ. ನಾನು ಹೇರಿತೀನಿ. ಆಮೇಲೆ ನಾವು ಇದು ಮಾಡೋಣ, ಅದು ರೇಷದಿದೆ. ಅದು ಪೇಂಟ್ ಮಾಡೋಣ. ಮೊನ್ನೆ ಪುಟ್ಟಿದ ಪೇಂಟ್ ತೆಗಿಯೋಕೆ ಸಾಕಾಯ್ತು ಮರಿ. ಅದು ನೀರೆಲ್ಲ ಚಲ್ಲಿ ಹಾಕ್ಬಿಟ್ಟು ಎಲ್ಲ ಕೆಳಗೆ.
ಅದೇ.
ಅಜ್ಜಿ ಹೇಳ್ತಿದ್ಲು, ಅವಳು ಇದಕ್ಕೆ ಪೇಂಟ್ ಮಾಡಿದ್ರೆ ಟೈಲ್ಸ್ ಪೇಂಟ್ ಮಾಡಿದ ಕೇಳ್ತಿದ್ಲು.
ಅವಳ ಡ್ರೆಸ್ ಫುಲ್ ಆಗಿತ್ತು ಪೇಂಟ್.
ಹೌದು.
ಆ ಡ್ರೆಸ್ ಹೋಯ್ತು ಅದು.
ಅಲ್ಲಿ ಎಲ್ಲಿಗೋ ಹೋಗಿದ್ವಲ್ಲ, ಅವ್ರ ಮನೆಗೆಲ್ಲ ಹೋಗಿ ಬಂದಿದ್ದು.
ಆ ಡ್ರೆಸ್, ಹೊಸ ಡ್ರೆಸ್ ಹಂಗ ಹೋದ್ರೆ ಹೆಂಗಲ್ಲ?
ಹೌದು.
ಚಿಕ್ಕಮ್ಮ ಅಂತ ಹೇಳಿಲ್ಲ.
ಚಿಕ್ಕಮ್ಮಂಗೆ ಗೊತ್ತೇ ಆಗಿಲ್ಲ ಅದು.
ಅಲ್ಲ, ಚಿಕ್ಕಮ್ಮ ಗೊತ್ತಾಯ್ತು.
ಹೌದಾ?
ಅವಳಿಗೆ ಗೊತ್ತಲ್ಲ, ಇದು ಇದಿದೆ, ಇದು ಒಂದು ಹೊಸ ಡ್ರೆಸ್ ಅದೇ ಒಂದ್ ದಿವಸಲೇ ಹೋಗ್ಬಿಡುತ್ತೆ.
ಹೌದು.
ಒಯ್.
ಓ, ಇಲ್ಲಿದೆ ವೇಸ್ಟೇಜ್, ಇಲ್ಲೇ ಹಾಕೊಳ್ಳೋದು.
ಓ, ಇಲ್ಲೇನಾ?
ಮನಿ ಕೊಡ್ಬೇಕು, ಎಷ್ಟು 3000 ಕೊಟ್ರೆ ಅವ್ರು ಬಾಡಿಗೆ ಕೊಡ್ತಾರೆ ನಿಮಗೆ.
ಹೌದಾ?
ಅಲ್ಲ ಹಾಕೊಂಡು ನಿಮ್ಗೆ ಎಲ್ಲಿ ಬೇಕಾದ್ರೂ ಹಾಕಿ ಬರ್ಬೋದು. ಅದು ಆ 3000 ಕೊಡೋದ್ಕಿಂತ ನಾವು ಮನೆಯಲ್ಲ ಮಾಡ್ಬೋದಲ್ಲ. ನಾನು ಮಾಡ್ದೆ ಅಲ್ಲ ಅದು, ಲಾಸ್ಟ್ ಟೈಮ್ ಹಾಕೊಂಡಿದ್ದಲ್ಲ. ಫ್ರೀಗೆ, ಫ್ರೀಯಲ್ಲ, ನಾನು ದುಡ್ಡು 1 ರೂಪಾಯಿ ಖರ್ಚು ಮಾಡಿಲ್ಲ ನನಗೆ. ಇದು ಗಣಪತಿ ಥಿಯರಿ.
ಯಪ್ಪಾ.
ಇವನೇನು ಮಧ್ಯೆ ರೋಡಲ್ಲಿ ಇಟ್ಕೊಂಡಿದ್ದಾನೆ. ಈ ಗಾಡಿ ಹೆಂಗಿದೆ?
ನಮ್ದು ಗಾಡಿ ಇರ್ಬೇಕು, ಹೆಂಗಿರ್ಬೇಕಂದ್ರೆ ಹಂಪೆಲ್ಲ ಬರೋದು ಬಂದಾಗ ಫುಲ್ ಸ್ಪ್ರಿಂಗ್ ಹಚ್ಚ ಇರ್ಬೇಕು, ಮೇಲ್ ಕೆಳಗೆ ಹೋಗಿ ಬರೋ ಥರ. ಆ ಥರ ಇರ್ಬೇಕು ನಮ್ಮ ಗಾಡಿ ಎಲ್ಲ. ಇವನು ಆ ಕಡೆ ಹೋಗ್ತಾನೆ, ನಾನು ಆ ಕಡೆ ಹೋಗ್ಬೇಕು, ಅವನು ಗೊತ್ತಾಗಲ್ಲ ಮಾರ್ರೆ. ಅವನು ಶ್ರೀಶನ್ ಒಂದು ಸೈಕಲ್ ಇದೆ. ಅದು ಸಖತ್ತಾಗಿದೆ ಮಾರ್ರೆ, ಸಖತ್ ಟೈರು. ಆದ್ರೆ ಅದು ಹಿಂದ್ಗಡೆ ಮಡ್ಗರಿಲ್ಲ, ಇದು ಮಡ್ಗರಿದೆ, ಕುತ್ಕೊಳಕ್ಕಾಗಲ್ಲ ಅದು. ಅದು ಪ್ಲಾಸ್ಟಿಕ್ ಹಿಂಗೆ ಬರುತ್ತಲ್ಲ ಅದು. ಅದು.
ನನ್ ಸೈಕಲ್ ಇದ್ದಂಗೆ.
ಹಾ, ಹೌದು. ಒಂದು ಸೈಕಲ್ ತಗೊಂಡು ತಗೊಂಡು ಅವನ ಹತ್ರ ಎರಡು ಇದೆ, ಮತ್ತೆ ಸಣ್ಣ ಹತ್ರ ಒಂದಿದೆ. ಸಣ್ಣ ಹತ್ರದೊಂದು ಅದು ನಮ್ಮ ಥರನೇ ಇದೆಯಲ್ಲ.
ಇದು ಎಂತ ಮಾರ್ರೆ, 9 ನಿಮಿಷ ವಿಡಿಯೋ ಆಯ್ತು.
ಇರ್ತೀರಿ, ಅದು ಮಾರ್ಕೆಟ್ ಇದ್ದಾರಲ್ಲ. ಅವ್ರ ಮನೆ ಹೋಗಕ್ಕಿದೆ ಅಂತ.
ಹಾ, ಹೌದು, ಅವ್ರ ಮನೆಗೆ ಹೋಗಕ್ಕಿದ್ದೆ. ಅವ್ರ ಪಪ್ಪನ ಕೆಲಸ ಇವತ್ತು ಫುಲ್. ಬೆಳಿಗ್ಗೆ 7 ಗಂಟೆ ಕೂತ್ಕೊಂಡಿದ್ದಾರೆ, 7, 6 ಗಂಟೆಗೆ. ಇನ್ನೂ ಎದ್ದಿಲ್ಲ, ತಿಂಡಿನೇ ತಿಂದಿಲ್ಲ.
ಇವತ್ತು ಪಪ್ಪಿ ಕೆಲಸ ಇಲ್ದೇ ಇದ್ದಿದ್ರೆ ಇವತ್ತು ಹೋಗ್ತಿದ್ರಲ್ಲ ಫುಲ್ ಬೆಳಿಗ್ಗೆ. ಓಬ ಓ, ಇದು ಫೈಟ್ ವಾರ್ ಆಗ್ತಿದೆ, ವಾರ್ 3, ವಾರ್ 3.
ಅದು ಎಂತ ಕೂಗುತ್ತೆ ಮಾರ್ರೆ?
ಅದೇ ಹೆಂಗ್ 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 ಅಂತಿದೆ.
ಅದೇ.
ಇದು ಬಂತು, ಯಾರು ಅದು ಅಂತೀನಿ. ಇಲ್ಲಿ ಮಣ್ಣಿದೆ ಮಾರ್ರೆ, ಬ್ರೇಕ್ ಹಾಕೋಕೆ ಹೆದರಿಕೆ ಆಗುತ್ತೆ. ಲಾಸ್ಟ್ ಟೈಮ್ ಹಂಗೆ ಉಡುಪಿಲಿ ಏನಿಲ್ಲ, ತುಂಬಾ ಸ್ಲೋ ಇದೆ, ಇಲ್ಲಾಂದ್ರೆ ಇಷ್ಟೆಲ್ಲ ಇದ್ದೆ. ಇಷ್ಟೆಲ್ಲ ಹೋಗ್ತಿದ್ನಾ, ಮುಂದ್ಗಡೆ ಕಾರ್ನವನು ಸಡನ್ ತಿರುಗಿಸಿದೆ ಆಯ್ತಾ. ನಾನು ಅದಕ್ಕೆ ಇದು ಹಿಂದ್ಗಡೆ ಬ್ರೇಕ್ ಹಿಡ್ಕೊಂಡಿದ್ದೇನೆ, ಅದು ಎಷ್ಟೇ ಇತ್ತು, ಮುಂದ್ಗಡೆ ಬ್ರೇಕ್ ಚೂರು ಹಿಂಗೆ ಹಿಡ್ದಿದ್ದಾಯ್ತಾ, ಗಾಡಿ ಸ್ಕಿಡ್ ಆಯ್ತಾ, ಹಿಂಗಾಯ್ತು. ಅದು ಇದು ಸ್ಲಿಪ್ಪರ್ ಇತ್ತ, ಸ್ಲಿಪ್ಪರ್ ಹಾಕೊಂಡಿದ್ದೆ, ಹಿಂಗೆ ಇಟ್ಟಿತ್ತು ಮಾರ್ರೆ ಕಾಲು, ಅದೆಂತಾಯ್ತು, ಸ್ಕಿಡ್.
ಬೇಡ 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 ಬೇಡ.
ಅದು ಟರ್ನ್ ಇಲ್ಲ ಅಂದಿದ್ರೆ ಅದು ಫುಲ್ ಸ್ಪೀಡ್ ಹೋಗ್ತಿದ್ದೆ.
ಯಮ್ಮ.
ಅಮ್ಮ, ಒಂದಕ್ಕೆ ನೋಡಲ್ಲ ಅದು.
ಗಾಡಿ ಹೋಯ್ತಲ್ಲ ಒಳಗಡೆ ನೋಡು ಗಾಡಿ.
ಹೌದು, ಅಜ್ಜಿ ಹೇಳ್ತದೆ, ಗಾಡಿ ತೊಳ್ಕೊಂಡ್ ಬಂದ್ರ ಕೇಳ್ತಾರೆ ಅಜ್ಜಿ.
ಎಲ್ಲಿ ಮಾರ್ರೆ, ಇನ್ನು ಎಷ್ಟೊತ್ತು?
ಆಯ್ತು, ಬಂತು, ಉದ್ಯಾವರ ಬಂತು. ಅಲ್ಲಿ ಗಣಪತಿ ದೇವಸ್ಥಾನ ಐತಲ್ಲ?
ಆ.
ಗಣಪತಿ ದೇವಸ್ಥಾನ.
ಆ.
ಅದು ಬಂತು, ಈಗ ಬಂತು. ಇದು ಸ್ಮಶಾನ ಇದು.
ಸ್ಮಶಾನ ನಂಗೆ.
ಹಾ, ಮುಸ್ಲಿಂ, ಹಿಂದೂ ಇದು ಹಿಂದೂ ಸ್ಮಶಾನ ಇದು.
ಹಿಂದೂನ ಮುಸ್ಲಿಮ ಮರಿ ನೀನು ಫಸ್ಟ್?
ಬೋರ್ಡ್ ಹಾಕಿದಾರೆ, ನೋಡೋಣ. ಎಲ್ಲಿ ಬೋರ್ಡ್ ಹಾಕಿದಾರೆ ನೋಡು. ಹಾ, ಮುಸ್ಲಿಂ.
ಮುಸ್ಲಿಂ.
Muslim, Muslim.
Hindu ಅಂತ ಹೇಳ್ತಾರೆ ಮರಿ.
ಮುಸ್ಲಿಂ ದಫನ ಅದು.
ಹೈವೇದೇ ಬೇಗ ಬರ್ಬೋದು.
ಹೈವೇಲಿ ಬರ್ಬೋದು. ಅಲ್ಲಿ ನಿಮಗೆ ಕರಾವಳಿ ಇದೆಯಲ್ಲ, ಅಲ್ಲಿ ರೋಡ್ ಅಗಲ ಮಾಡಿದ್ದಾರೆ ಫುಲ್.
ಹಾ. ಅದೇ ನೋಡ್ದೆ.
ತೆಗ್ದು ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ.
ಹೋಟೆಲ್ ತಿಮ್ಮಪ್ಪದೆಲ್ಲ.
ಹಾ, ಹೊಸ್ತು ಮಾಡಿದ್ದಾರೆ, ನೋಡಿದ್ಯಾ?
ಹಾ.
ಅದೊಂದು.
ಅದು ಆಯ್ತಲ್ಲ, ಸುಮಾರು ವರ್ಷ ಆಯ್ತದು, ಒಂದ ಎರಡು ವರ್ಷ ಆಯ್ತು.
ಲಾಸ್ಟ್ ಟೈಮ್ ಬರುವಾಗ ಈ ಮತ್ತೆಲ್ಲ ಹಾಕಿ ಇದ್ ಮಾಡಿದ್ರು.
ಹಾ.
ಈಗ ರೋಡ್ ಮಾಡಿದಾರೆ.
ಹಾ.
ಫುಲ್ ಮಾಡಿಲ್ಲ, ಸ್ವಲ್ಪ ಮಾಡಿದ್ದಾರೆ. ಮೋಸ್ಟ್ಲಿ ಹುಡುಗಿರು ಡ್ರೈವಿಂಗ್ ಮಾಡ್ತಿದ್ದಾರೆ ಅನ್ಸುತ್ತೆ, ಇಷ್ಟು ಸ್ಲೋ ಆಗಿ ಹೋಗ್ತಿದ್ದಾರೆ.
ಹುಡುಗ.
ಹುಡುಗನ? ಓ, ಯಾರೋ ನಾನು ವೀಕ್ ಇರೋನೇ ಇರ್ಬೇಕು.
ಈ ಗಾಡಿ ಸಸ್ಪೆನ್ಷನ್ ಹೋಗತ್ ನೀನ್ ಇದ್ರಲ್ಲಿ ಹೋಗಿ ಹೋಗಿ.
ನಿನ್ನೆ ನಾನು ಕಟ್ಪಾಡಿ ಹೋಗಿದ್ನಾ?
ಹಾ.
ಕಟ್ಪಾಡಿ ಬರ್ಬೇಕಾ ಬೇರೆ ರೂಟಿನ, ಅದು ಯಾವ್ದು ಗೊತ್ತಾ? ಅವತ್ತು ನಾನು ನೀನು ಪಪ್ಪೆ ಹೋಗಿದ್ ಗೊತ್ತಾ?
ಹಾ.
ಅಲ್ಲಿ ರೈಲ್ವೆ ಬ್ರಿಡ್ಜಿನ ಸೀದಾ ಹೋಗಿದ್ದು.
ಹಾ.
ಕಾಡ್ ಥರ.
ಹಾ.
ಆ ರೋಡಲ್ಲಿ ಹೋಗಿದ್ ಮರಿ. ಆ ರೋಡಲ್ಲಿ ಮುಂದೆ ಹೋಗಿ ಹೋಗಿ ರೋಡಲ್ಲಿ ಹೊಂಡ ಆಯ್ತಾ? ದೊಡ್ಡ ಹೊಂಡ, ಫುಲ್ ಆಳ ಇತ್ತದು. ನೀರಿತ್ತು, ನಂಗೆ ಗೊತ್ತಿಲ್ಲ ಮರೆ. ನಾನು ಅದು ಸಣ್ಣ ಹೊಂಡ ಇರ್ಬೋದು ಅನ್ಕೊಂಡು ಫಸ್ಟ್ ಸ್ಪೀಡಾಗ ನೀರು ಹಾರ್ಸಕ್ಕಂತ. ಇವನು ಯಾವ ಸೈಡ್ ಹೋಗ್ತಾನೆ ಮರೆ?
ಎಲ್ಲ ಕಡೆ ಟ್ರಾಫಿಕ್ ಮಾಡಿ.
ರೂಟ್ ಮ್ಯಾಪ್ ಹಾಕೊಂಡಿದ್ದಾನೆ ಇರ್ಬೇಕು, ಎಲ್ಲದೂ ಅಂತಾನೆ ಗೊತ್ತಾಗ್ತದೆ ನನಗೆ. ಅಯ್ಯಬ್ಬ, ಹೋದ. ಫುಲ್ ಹೊಂಡ ಆಯ್ತಾ? ಆ ನೀರು ರಟ್ಸಕ್ಕಂತ ಸ್ಪೀಡ್ ಹೋದ ಆಯ್ತಾ? ಅಷ್ಟರ ಮುಂದ್ಗಡೆ ಕಾರ್ ನಾವು ಬಂದ. ಅವನು ಗೊತ್ತಿಲ್ಲ, ಅವನು ಹೊಂಡದ ಮೇಲೆ ಹೋಯ್ತು. ಏನಾಯ್ತು, ಮುಂದೆ ಬಂಪರ್ ಮುರಿದೇ ಹೋಗ್ಬಿಡ್ತು.
ಅಯ್ಯ.
ನಾನು ರಪ್ಪ ಬ್ರೇಕ್ ಹಾಕಿ.
ಓವರ್ಟೇಕ್ ಮಾಡಿ ಮಾರಿ ಇವನ್ನ. ಯಾವ ಸೈಡ್ ಹೋಗ್ಬೇಕು ನಾವು? ಯಾರು?
ಅವನು ಮುಂದ್ಗಡೆ ಬಂಪರ್ ಇದೆಯಲ್ಲ.
ಓಡ್ಸು ಮಾರ್ರೆ ಈಗ.
ಫುಲ್ ಹೆಂಗಾಗಿದೆ ಗೊತ್ತಾ ಗಾಡಿ? ಹಿಂಗಾಗಿ ಬಿಟ್ಟಿದೆ ಹೊಂಡದೊಳಗೆ.
ಅಯ್ಯ.
ನಾ ಬಸವ, ನಾನೇನಾದ್ರು ಅದ್ರ ಮೇಲೆ ಹೋಗಿದ್ದಿದ್ರೆ ಗಾಡಿ ಪಲ್ಟಿ.
ಅಷ್ಟೇ. ಅಲ್ಲ, ಟೈರ್ ಒಂದ್ ಕಡೆ ಇರ್ತಿತ್ತು, ಹ್ಯಾಂಡಲ್ ಒಂದ್ ಕಡೆ ಇರ್ತಿತ್ತು.
ಮೀನ್ ಬೇಕಾ ನಿಂಗೆ?
ಆ?
Fish, fish.
ಓಯ್, ನಾವು ಬರೀ ವೆಜಿಟೇರಿಯನ್.
ಹಾ, ನೀನು ವೆಜಿಟೇರಿಯನ್?
ಆ.
ನಾನು ಎರಡು ಪಾರ್ಟಿನೇ ಇದ್ದೀನಿ.
ಹೌದಾ?
ಅಜ್ಜಿ ಇರ್ಬೇಕಾದ್ರೆ ವೆಜಿಟೇರಿಯನ್, ಅಜ್ಜಿ ಇಲ್ದಿದ್ದಾಗ ನಾನ್ ವೆಜ್.
ಇದೀಗ ಎಲ್ಲಿ ಬರುತ್ತೆ ಜಯಲಕ್ಷ್ಮಿ? ಹಳೇದು.
ಅಲ್ಲೇ ಇರ್ತದೆ.
ಮತ್ತೆ ಹೈವೇಲೆ ಯೂಟರ್ನ್ ಹಾಕಿ ಹೋಗ್ಬೇಕಲ್ಲ ನೀನೀಗ?
ಹಾ, ಎಲ್ಲಿ ಗೊತ್ತಾ? ಪುಟ್ಟಿದು ಸಮುದ್ರ ಇದೆಯಲ್ಲ.
ಹುಟ್ಟಿದ್ದು ಸಮುದ್ರನ?
ಹಾ.
ಏ?
ಪುಟ್ಟಿ ಸಮುದ್ರ ಮಾಡಿಬಿಟ್ಲಲ್ಲ ಅಲ್ಲಿ ಮೊನ್ನೆ, ಅಲ್ಲಿ ಹೋಗ್ತೀವಿ ಈಗ. ಅವಳಿಗೆ ಅದನ್ನು ನೋಡಿ ಹೆಂಗೆ ಸಮುದ್ರ ತರ ಕಾಣಿಸ್ತವೆ, ಬೀಚ್ ಬೀಚ್ ಅಂತಿದ್ದಾಳೆ ಮಾರ್ರೆ, ಹೆಂಗಂತಾನೆ ಗೊತ್ತಾಗಿಲ್ಲ ನಂಗೆ.
ಅದೇ, ಅವ್ಳು ಮಳೆ ಬರೋ ಟೈಮಿಗೆ ಬೀಚ್.
ನಂಗೆ ಒಂದ್ಸಲ ಶಾಕ್ ಆಯ್ತು, ಬೀಚ್ ಇಲ್ಲಿಗೆ ಯಾವಾಗ ಬಂತಪ್ಪ ಅಂತ.
ಓ, ಇಲ್ಲೂ ಇದೆಯಾ ಈಗ ಜಯಲಕ್ಷ್ಮಿ?
ಇಲ್ಲ, ಇದೆ. ಅದು ಸ್ಟೋರಿ ಮಾಡಿಟ್ಟಿದ್ದಾರೆ ಅವ್ರದ್ದು.
ಬರೀ ಸ್ಟೋರೇಜ್.
ಅವ್ರದ್ದು ಏನಕ್ಕೆ ಮಾಡಿದಾರೆ ಗೊತ್ತಾ? ಅದು ದೊಡ್ಡ ಇದು ರಸ್ತೆ ಅವ್ರದ್ದು ಇವಾಗ. ಏನ್ ಗೊತ್ತಾ, ಅವ್ರದ್ದು ಅಂಗಡಿ ಎದುರುಗಡೆ ಡಿವೈಡರ್ ಇದೆ ಅಲ್ಲ, ಬಂದ್ ಮಾಡಿದ್ರಲ್ಲ, ಅದನ್ನ ಯಾರೋ MLAಗೆ ದುಡ್ಡು ಎಲ್ಲ ಕೊಟ್ಟು, ಎಷ್ಟೋ ದುಡ್ಡು ಕೊಟ್ಟು ಅದನ್ನ ತೆಗ್ಸಿ ಬಿಟ್ಟಿದ್ದಾರೆ. ಅದನ್ನ ಆಕ್ಚುಲಿ ಅದು ತೆಗಿಬೇಕಂದ್ರೆ ಅದು ಇಲ್ಲಿ ಇದು ಅವ್ರಿಗೆ ಅದು ಸಂಬಂಧಪಟ್ಟವ್ರು ಇರ್ತಾರಲ್ಲ, ಅವರಿಗೆಲ್ಲ ಹೇಳಲ್ಲ.
ಹೌದಾ?
ಅವರೇ JCB ತಗೊಂಡ್ಬಂದು ಅವರೇ ಹೊಡೆದು ಇದು ಮಾಡಿದ್ದು ಗೊತ್ತಾ?
ಅಯ್ಯ.
ಅದೆಲ್ಲ ತುಂಬಾ ಇದಾಗಿದೆ. ಹಾ, ಪುಟ್ಟಿದು ಬೀಚ್ ಬಂತು, ಪುಟ್ಟಿ ಬೀಚ್.
ಹಾ, ಈ ಹೊಂಡ ಉಂಟು, ದೊಡ್ಡ ಉಂಟು. ಯವ್ವ, ಎಷ್ಟು ದೊಡ್ಡದು!
ಅಷ್ಟು ಸ್ಲೋ ಇದ್ದಕ್ಕೆ ನಾನು ನೀರಿದಂತ ಸ್ಪೀಡ್ ಹೋಗಿದ್ರೆ ಮೊಬೈಲ್ ಒಂದ್ ಕಡೆ, ನಾನು ಒಂದ್ ಕಡೆ, ನೀನು ಒಂದ್ ಕಡೆ ಇರ್ತಿದ್ವಿ.
ಅದೇ, ಆ ಟ್ರಕ್ ಹೋದ್ಮೇಲೆ ಹೋಗ್ಬೋದು.
ಅಲ್ವಾ, ಬಂತಲ್ಲ ಮಾರ್ರೆ, ಇವನು ಬಂದು ನಿಂತಲ್ಲ ಮಾರ್ರೆ ಎದುರುಗಡೆ.
ಇಲ್ಲ.
ಸುಮ್ಮನೆ ಹೋಗ್ತಿದ್ದೆ ನಾನು. ಹಿಂಗೆ ಹೋಗೋಣ, ಅವತ್ತು ನಾಯಿ ಸಿಕ್ತಲ್ಲ, ಅಲ್ಲಿಂದ ಹೋಗೋಣ.
ಬೇಡ ಮಾರಿ.
ಅಲ್ಲಿ ಹೋಗ್ಬೋದು ಮಾರಯ್ಯ, ಅಲ್ಲಿ ಸ್ವಲ್ಪ ಓಣಿ ಇದೆ.
ಇಲ್ಲಿಂದ
ನೀವು ಮೊನ್ನೆ ಬೊಬ್ಬೆ ಹಾಕಿದ್ರ ನಾಯಿ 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 ಅಂತ, ಅದಕ್ಕೆ ತುರ್ಸಿದಿಲ್ಲ, ಹೋಗ್ತಿದ್ದೆ ನಾನು ಸೀದಾ. ಒಂದ್ ಕಡೆ ಬೇರೆ ಅದು ಗೇಟ್ ಬೇರೆ ಓಪನ್ ಇತ್ತು. ಈಗ ಎಲ್ಲ ಕಡೆ ಟ್ರಕ್ ಓ ಮಾರಾಯ, ಟ್ರಕ್.
ಟ್ರಕ್ ಮಾರಯ್ಯ. ಯಪ್ಪ, ಇಲ್ಲಿಂದ ಹೋಗ್ತೀಯ ನೀ? ಎಂತ ಮಾರಯ್ಯ?
ಪುಟ್ಟಿ ಬೀಚ್ ತೋರ್ಸು, ಪುಟ್ಟಿ ಬೀಚ್.
ಯವ್ವ, ಫುಲ್ ಇಲ್ಲ. ಹೆಂಗ್ ತಗೊಂತ ಈಗ?
ಈಗ ತಕೊಳ್ತೀನಿ.
ಇರು ಮಾರ್ರೆ, ಇದೇ ವಿಡಿಯೋ ಜಾಸ್ತಿ ಆಗುತ್ತೆ ಈಗ.
7 8 ನಿಮಿಷ ಆಯ್ತು.
8 ನಿಮಿಷ ಆಯ್ತು. ಮನೆ ಹೋಗುವಾಗ 10 ಆಗುತ್ತೆ. ಇಲ್ಲ ಅಲ್ಲ, ಇಲ್ಲೇ 10 ಆಗುತ್ತೆ ಅನ್ಸುತ್ತೆ.
ಇಲ್ಲೇ ಹತ್ತಾಗತ್ತೆ. ಎಂತ ಮಾರ್ರೆ, ನಿಲ್ತಾನೆ ಇಲ್ಲ, ಎಲ್ಲ ಬರ್ತಾನೆ ಇದ್ದಾರೆ. ಹಾ, ಹೋಗೋಗ ಹೋಗೋಗ.
ಹಿಂದ್ಗಡೆ ಗಾಡಿ ಇದೆಯಾ?
ಇಲ್ಲಿ ಎಂತಕ್ಕೆ ಬರುತ್ತೆ ಮಾರ್ರೆ ಹಿಂದೆ ಗಾಡಿ?
ಹಿಂದೆ ಬರುತ್ತೆ, ನಾವು ಬಂದಾಗ ಬಂದ್ರೆ.
ಯಪ್ಪ, ಮೊಬೈಲ್ ಆಡ್ತಿತ್ತು ಈಗ.
ಹಾ?
ಮೊಬೈಲ್ ಆಡ್ತಿತ್ತು ಈಗ.
ಹೌದಾ? ಇದು ನೋಡಿ, ಇಲ್ಲ ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ.
ಹೌದಾ?
ಲಾರಿಗೆ ಹಿಂದ್ಗಡೆ ಒಂದು ಹೋಗಿ ಗುದ್ದಿ ಬಿಟ್ಟಿದ್ದ ಅವನು.
ಹುಯ್.
ರಿಕ್ಷಾ ಬೇಕಾ? ರಿಕ್ಷಾ ಇವತ್ತು ರಿಕ್ಷಾ ಸುಮಾರಿದೆ ಮಾರಾಯ. ಮೊನ್ನೆ ರಿಕ್ಷಾ ಮಾಡ್ಬೇಕಂದ್ರೆ ರಿಕ್ಷಾ ಕಾಣಿಸ್ತಿಲ್ಲ.
ಅದೇ, I think ಇವತ್ತು ಪಪ್ಪಂದು ವರ್ಕ್ ಫಿನಿಶ್ ಆದ್ರೆ ನಾವು ಅಲ್ಲಿ ಹೋಗ್ತೀವಿ ಅನ್ಸುತ್ತೆ.
ಹಾ, ಬೇಗ ಅದು.
ಅನುಷ ಚಿಕ್ಕಮ್ಮನ್ ಆನೆಗುಡ್ಡೆಗೆ ಹೋಗಿ ಅನುಷ ಚಿಕ್ಕಮ್ಮನ್.
ಹಾ. ಎಷ್ಟೊತ್ತು ಮಾರಾಯ ಅಂತ.
ಹೈವೇಲಿ ಬಂದಿದ್ರೆ ನಾವು ಆವಾಗನೇ ಮುಟ್ತಿದ್ವಿ.
ಬರ್ರಿ, ಬರ್ರಿ.